ಜಿಲ್ಲಾ ಮಕ್ಕಳ ಆಸ್ಪತ್ರೆಯಲ್ಲಿ ಮಗು ಕಳುವು. ನಂದಿನಿ ಪೂವರಸನ್ ದಂಪತಿಯ ಐದು ದಿನದ ಗಂಡು ಮಗು ಕಳುವು. ಐದು ದಿನದ ಮಗು ಕದ್ದೊಯ್ದ ಕಳ್ಳಿ ಹಾಗೂ ಮತ್ತಿಬ್ಬರು ಅಪರಿಚಿತರು. ಮಾಲೂರು ಪಟ್ಟಣದ ಪಟೇಲ್ ಬೀದಿಯ ದಂಪತಿಗಳು ಕೋಲಾರ ಜಿಲ್ಲಾ ಸರ್ಕಾರಿ ಮಕ್ಕಳ ಆಸ್ಪತ್ರೆಯಲ್ಲಿನ ಹೆರಿಗೆ ನಂತರದ ಕೊಠಡಿಯಲ್ಲಿದ್ದ ಬಾಣಂತಿ ನಂದಿನಿ ಮಗು ಆಟ ಆಡಿಸುವ ಸೋಗಿನಲ್ಲಿ ಮಗು ಕಳುವು. ಏಳು ತಿಂಗಳಿಗೆ ಮಗುವಿಗೆ ಜನ್ಮ ನೀಡಿರುವ ತಾಯಿ ನಂದಿನಿ ಮಗುವಿಗೆ ಹೃದಯ ಸಂಬಂಧಿ ಕಾಯಿಲೆ ಹಿನ್ನೆಲೆ ನಾಳೆ ಬೆಂಗಳೂರಿಗೆ ಹೆಚ್ಚಿನ ಚಿಕಿತ್ಸೆಗೆ ತೆರಳಬೇಕಿದ್ದ ದಂಪತಿಗಳು ಕೋಲಾರ ಮಕ್ಕಳ ಆಸ್ಪತ್ರೆಯಲ್ಲಿ ಭದ್ರತೆ ಲೋಪದಿಂದ ಘಟನೆ ಸ್ಥಳಕ್ಕೆ ಕೋಲಾರ ನಗರ ಪೊಲೀಸರು ಭೇಟಿ ಪರಿಶೀಲನೆ.
ಪೇಷಂಟ್ ಅವರು delivery delivery patient, pregnant woman, premature delivery ಆಗಿ ಟ್ವೆಂಟಿ ಫಸ್ಟ್ ಡೆಲಿವರಿ ಆಗಿರ್ತದೆ. ಡೆಲಿವರಿ ಆದಮೇಲೆ ಮಗುನ ನಮ್ಮ ಎಸ್ ಎನ್ ಸಿಯಲ್ಲಿ ಎಸ್ ಯುಯಲ್ಲಿ ಅಡ್ಮಿಟ್ ಮಾಡಿರ್ತೀವಿ. ಅಡ್ಮಿಟ್ ಮಾಡಿ ಇವತ್ತು ಮಧ್ಯಾಹ್ನ ಮೂರುವರೆಗೆ ತಾಯಿಗೆ ಹಸ್ತಾ ತಾಯಿಗೆ ನಾವು ಮಗು ಚೆನ್ನಾಗಿರ್ತದೆ ಹಸ್ತಾಂತರ ಮಾಡಿರ್ತೀವಿ. ಆ ಟೈಮಲ್ಲಿ ನಾಲ್ಕೂವರೆಯಲ್ಲಿ ತಾಯಿ ಜೊತೆಲಿದ್ದಂಥ ತಾಯಿ, ಅಪ್ಪ, ಮಗುನ ತಾಯಿ ಮತ್ತು ಅವರ ಅವರ ರಿಲೇಟಿವ್ಸ್ ಬಂದು ಈ ಥರ ಮಗುನ ಯಾರೋ ಆ, ಆಸ್ಪತ್ರೆಯಲ್ಲಿ ಬೆಡ್ ಮಗು ಕಾಣ್ತಾ ಇಲ್ಲ ಅಂತ ಬಂದು ಕಂಪ್ಲೇಂಟ್ ಮಾಡ್ತಾರೆ. ನಾವು ನಮ್ಮ ಆಸ್ಪತ್ರೆ ಸಿಬ್ಬಂದಿ ಎಲ್ಲ ಹೋಗಿ ಎಲ್ಲ ವೆರಿಫೈ ಮಾಡಿ ತಕ್ಷಣ ಪೊಲೀಸ್ ನಗರ ಪೊಲೀಸ್ ಠಾಣೆ ಕಂಪ್ಲೇಂಟ್ ಕೊಡ್ತೀವಿ. ಕಂಪ್ಲೇಂಟ್ ಕೊಟ್ಟು ಸಿ ಸಿ ಟಿ ವಿಯಲ್ಲಿ ಎಲ್ಲ ಚೆಕ್ ಮಾಡಿದಾಗ, ಕ್ಯಾಮ್ರಾ ಚೆಕ್ ಮಾಡಿದಾಗ ಆ ಮಗುನ ಯಾರೋ ಮೂವರು ಅಪರಿಚಿತರು ಬಂದು ಅಲ್ಲೇ ಒಂದು ಓಡಾಡ್ಕೊಂಡಿದ್ದು, ಮಗುನ ಎತ್ಕೊಂಡು ಹೋಗೋದು ಒಂದು ಸಂಶಯ ಬಂದಿದೆ. ಈಗಾಗಲೇ ನಾವು ಪೊಲೀಸ್ ಸ್ಟೇಷನ್ ಇನ್ಫಾರ್ಮ್ ಮಾಡಿದ್ದೀವಿ. ಅದ್ರ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ.
ಸರ್, ಮಗುವಿನ ಆರೋಗ್ಯ ಸಮಸ್ಯೆಗಳಿತ್ತು ಅಂತ ಹೇಳಿ.
ಮಗುಗೆ ಪ್ರೀ ಟರ್ಮ್ ಅಂದರೆ ಮಗು ತುಂಬ ಮಗು ಫುಲ್ ಟರ್ಮ್ ಆಗಿರಲಿಲ್ಲ. ಅದಕ್ಕೆ ಸ್ವಲ್ಪ ರೆಸ್ಪಿರೇಟ್ರಿ ಡಿಸ್ಟ್ರೆಸ್ ಸಿಂಡ್ರೋಮ್ ಅಂತ ರೆಸ್ಪಿರೇಟರಿ ಪ್ರಾಬ್ಲಮ್ ಎಲ್ಲ ಇತ್ತು. ಆ ಮಗು ಎಸ್ ಎನ್ ಸಿಯಲ್ಲಿ ಅಡ್ಮಿಟ್ ಮಾಡಿದ್ವಿ. ಡೆಲಿವರಿ, ನಾರ್ಮಲ್ ಡೆಲಿವರಿ ಅಡ್ಮಿಟ್ ಆಗಿ ಮಗು ಟ್ರೀಟ್ಮೆಂಟ್ ತೊಗೊಳ್ತಾ, ಮಗು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಮಗು ಚೆನ್ನಾಗಿ ಆಗಿತ್ತು. ಈಗ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಎಲ್ಲ ಕ್ಯಾಮ್ರಾದಲ್ಲಿ ಅವರ ಹಾಸ್ಪಿಟಲ್ ಆಚೆ ಹೋಗುವವರೆಗೂ ಮೂವರು ಮೂವರು ಹೆಂಗಸರು ಸಂಶಯ ಇದೆ. ತನಿಖೆ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಎಲ್ಲ ಎಲ್ಲ ಸಾಲ್ವ್ ಆಗ್ತದೆ ಅಂತ ಅನಿಸ್ತದೆ.
ತಾಯಿ ಅಲ್ಲಿವರೆಗೂ ಇಲ್ಲೇ ಇರ್ತಾರೆ ಸರ್?
ತಾಯಿ ಆಸ್ಪತ್ರೆಯಲ್ಲಿ ಇರ್ತಾರೆ. ನಾವೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ.
ಹೊರಗಡೆ ಸೆಕ್ಯೂರಿಟೀಸ್ ಇರ್ತಾರಲ್ಲ.
ಎಲ್ಲ ನಮ್ಮ ಸೆಕ್ಯೂರಿಟಿ, ನಮ್ಮ ಸ್ಟಾಫ್ ಎಲ್ಲ ಇದ್ದರು. ನಮ್ಮಲ್ಲಿ ಸೆಕ್ಯೂರಿಟಿ ಇದ್ದರು, ಸ್ಟಾಫು ಇದ್ದರು, ಎಲ್ಲ ಇದ್ದರು. ಡಾಕ್ಟರ್ಸು ಎಲ್ಲ ರೌಂಡ್ಸ್ ಮಾಡಿ ಅಲ್ಲೆಲ್ಲ ಓಡಾಡ್ತಾನೆ ಇದ್ದರು. ಅದು ಗೊತ್ತಾಗದೆ ತನಿಖೆ ಮಾಡ್ತಾರೆ ಅಷ್ಟೇ.
ಸರಿ ಸರಿ.